ಫಟಾಫಟ್ ಅಂತ ಒಂದು ಮೊಟ್ಟೆ ಸಾರು ಮಾಡೋದನ್ನು ತೋರಿಸ್ತೀನಿ. ನೂರು ಗ್ರಾಮ್ ಆಯಿಲ್, ಅಷ್ಟು ಸ್ವಲ್ಪ ಅರಿಶಿನ ಹಾಕಬೇಕು, ಅರ್ಧ ಒಂದು ಸ್ಪೂನು ಚಿಲ್ಲಿ ಪೌಡ್ರು. ಮೊಟ್ಟೆ ಆಯಿಲಲ್ಲಿ ಒಂದು ರೌಂಡ್ ಬೇಯಿಸ್ಕೊಂಡ್ವಿ. ಮೂರು ಈರುಳ್ಳಿಯನ್ನು ಇದಕ್ಕೆ ಹಾಕ್ತೀನಿ, ಎರಡು ಟೊಮೊಟೊ. ಇದು ಚೆನ್ನಾಗಿ ಫ್ರೈ ಆಯಿತು. ಮೂರು ಸ್ಪೂನು ಚಿಲ್ಲಿ ಪೌಡ್ರು, ಧನಿಯಾ ಪುಡಿ, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಮರಳಿಸ್ಬೇಕು. ನಾವು ಎಳೆ ಕಾವಲಿಟ್ಟು ಇದನ್ನು ಫ್ರೈ ಮಾಡ್ತೀವಿ. ನಿಮಗೆ ಇವಾಗ ಇನ್ನೊಂದು ಮಸಾಲೆ ಇದೆ. ಆರು ಲವಂಗ, ಎರಡು ಪೀಸ್ ಚಕ್ಕೆ, ಒಂಚೂರು ಕಾಳುಮೆಣಸು, ಅಲ್ಪ ಶುಂಠಿ, ಒಂದು ಕೈಡಿ ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ. ಇದು ರುಬ್ಕೊಂಡ್ಬಿಡ್ತೀವಿ ನೋಡಿ. ಎಲ್ಲ ಹಾಕಿ ರುಬ್ಬಿರೋಂಥ ಮಸಾಲೆ ಮಿಕ್ಸಿಯಲ್ಲಿ ಆಡಿಸಿ ನಿಮಗಾಗಿ ಮೊಟ್ಟೆ ಮಸಾಲೆಗೆ ಬಿಡ್ತಾ ಇದ್ದೀನಿ. ಒಂಚೂರು ನೀರು ಕೊಡಮ್ಮ. ನೋಡಿ, ಚೆನ್ನಾಗಿ ಮರಳಿಸು ಸಾರು. ಈಗ ಬೇಯಿಸಿ ಮಾಡಿಕ್ಕಿದ್ನಲ್ಲ ಆ ಮೊಟ್ಟೆನೇ ಈಗ ಸಾರಿಗೆ ಬಿಡ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಉದುರಿಸ್ತೀನಿ. ಹತ್ತೇ ನಿಮಿಷದಲ್ಲಿ ಮೊಟ್ಟೆ ಬೇಯಿಸಿದ್ರೆ ಹತ್ತೇ ನಿಮಿಷದಲ್ಲಿ ಮೊಟ್ಟೆ ಮಸಾಲ ರೆಡಿ.